Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಸೀರಿಯಲ್ನ ಭಾಗ 10, ಸಂಚಿಕೆ 10 ಏನು ನಡೀತಾ ಇದೆ ಅಂತ ನೋಡೋಣ. ಹರಿ ಹಾಡು ಹೇಳ್ಕೊಂಡು ಹೊರಗಡೆ ನಿಂತಿರ್ತಾನೆ ಆರ್ಯನ್ ಮನೆ ಮುಂದೆ, ಎಲ್ಲಾದರೂ ಡ್ರಾಪ್ ಇರುತ್ತೆ ಅಂತಂದು. ಬಟ್ ಅವನಿಗೆ ಶಾಕ್ ಆದಿರುತ್ತೆ ನೋಡಿ. ಸಂತೋಷವಾಗಿ ಅಣ್ಣವರ ಸಾಂಗ್ ಕೇಳಿಕೊಂಡು ಇರ್ತಾನೆ. ಅಷ್ಟರೊಳಗೆ ದಾಸ್ ಅವ್ರು ಬರ್ತಾರೆ. ಹರಿ ಸ್ಟಾಪ್ ಮಾಡಿಬಿಡ್ತಾನೆ ಹಾಡು ಹೇಳೋದಕ್ಕೆ. ಯಾಕಪ್ಪ ಹಾಡು ನಿಲ್ಲಿಸಿದೆ, ತುಂಬ ಚೆನ್ನಾಗಿತ್ತು, ಯಾಕೆ ಆಫ್ ಮಾಡಿದೆ ಅಂತ ಕೇಳ್ತಾನೆ. ನೀವು ಅಣ್ಣವ್ರ ಫ್ಯಾನಾ ಸರ್ ಅಂತ ಕೇಳ್ತಾನೆ. ಹೌದು, ನನಗೂ ಅಣ್ಣವ್ರಂದರೆ ತುಂಬ ಇಷ್ಟ ಅಂತ ಹೇಳ್ತಾನೆ. ಚಂದನ ಅವ್ರ ಅಣ್ಣ ಹೇಳ್ತಾನೆ, ಇವತ್ತಿಂದ ನೀನು ಕೆಲ್ಸಕ್ಕೆ ಬರೋದು ಬೇಡ, ನಾವು ಎಲ್ಲರೂ ಊರಿಗೆ ಹೋಗ್ತಾ ಇದ್ದೀವಿ, ಲಗೇಜ್ ಎಲ್ಲ ಡಿಕ್ಕಿಯಲ್ಲಿ ಇಡು ಅಂತ ಹೇಳ್ತಾನೆ. ನಿನ್ನ ಸಂಬಳನ ಆನ್ಲೈನಲ್ಲಿ ಟ್ರಾನ್ಸ್ಫರ್ ಮಾಡಿಬಿಡ್ತೀನಿ ಅಂತ ದಾಸ್ ಅವ್ರು ಹೇಳ್ತಾರೆ. ಆವಾಗ ಹರಿ ಹೇಳ್ತಾನೆ, ಇನ್ನೊಂದೆರಡು ದಿನ ಇರ್ಬೋದಿತ್ತಲ್ಲ ಸರ್ ಅಂದಾಗ, ನಾಳೆ ಚಂದನಂದು ಮತ್ತು ಆರ್ಯಂದು ರಿಜಿಸ್ಟ್ರ್ ಮ್ಯಾರೇಜ್ ಇದೆ, ಅದಕ್ಕೋಸ್ಕರ ಊರಿಗೆಲ್ಲರೂ ಹೋಗ್ತಾ ಇದ್ದೀವಿ, ಹಾಗೆ ಚಂದನಂದು ರೂಮ್ನಲ್ಲೂ ಲಗೇಜ್ ಇದೆ, ಎತ್ತಿಟ್ಬಿಡು ಅಂತ ಹೇಳ್ತಾನೆ. ಈ ಸೈಡ್ ಏನಾಗುತ್ತೆ ಅಂತ ನೋಡೋಣ. ಮುತ್ತುರಾಜ್ ಮತ್ತು ಜ್ಯೋತಿ ಒಬ್ರಿಗೊಬ್ರು ಮೀಟ್ ಆಗೋದಕ್ಕೆ ಒಂದು ಕೆಫೆಗೆ ಬಂದಿರ್ತಾರೆ, ಹೋಟೆಲ್ಗೆ. ಮುತ್ತುರಾಜ್ ವೇಟ್ ಮಾಡ್ತಾ ಇರ್ತಾನೆ. ಅಷ್ಟರೊಳಗೆ ಜ್ಯೋತಿ ಬಂದು ಕೂತ್ಕೋತಾಳೆ. ಒಬ್ರಿಗೊಬ್ರು ವಿಶ್ ಮಾಡಿಕೊಂಡು ಮಾತಾಡ್ಕೋತಾರೆ. ಮುತ್ತುರಾಜ್ ಹೇಳ್ತಾನೆ, ಏನು ವಿಷಯ ಹೇಳಿ ಜ್ಯೋತಿ ಅವರೇ ಅಂತ ಕೇಳ್ತಾನೆ. ಅದಕ್ಕೆ ಜ್ಯೋತಿ ಹೇಳ್ತಾಳೆ, ಎಲ್ಲಾದರೂ ಬೇರೆ ಮನೆಯಲ್ಲಿ ಬೇರೆ ಮನೆ ಮಾಡ್ಕೊಂಡಿರಿ, ನನಗೇನು ಅಭ್ಯಂತರ ಇಲ್ಲ, ಹಾಗೆ ನಮ್ಮ ಮನೆಯಲ್ಲೂ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಾಳೆ ಜ್ಯೋತಿ. ಅದಕ್ಕೆ ಮುತ್ತುರಾಜ್ ಹೇಳ್ತಾನೆ, ಇದು ನನ್ನ ಕೈಯಿಂದ ಆಗೋದಿಲ್ಲ, ಸಾರಿ ಅಂತ ಹೇಳ್ತಾನೆ. ಅಷ್ಟರೊಳಗೆ ವೇಟರ್ ಬಂದು ಜ್ಯೂಸ್ ಸರ್ವ್ ಮಾಡ್ತಾನೆ. ಜ್ಯೋತಿ ಹೇಳ್ತಾಳೆ, ನಿಮ್ಮದು ಜೀವನ ನೋಡ್ಕೋಬೇಕಲ್ಲ, ಮುಂದೆ ಅವರು ನಿಮ್ಮ ಜೊತೆಗೆ ಕಡೆವರೆಗೂ ಇರ್ತಾರಾ ಅಂತ ಹೇಳ್ತಾಳೆ ಜ್ಯೋತಿ. ಅದಕ್ಕೆ ಮುತ್ತುರಾಜ್ ಹೇಳ್ತಾನೆ, ನನಗೆ ಸೆಕ್ಯೂರ್ ಮಾಡೋದಷ್ಟೇ ನನಗೆ ಗೊತ್ತು, ಅವರು ಅವ್ರ ಪ್ರಪಂಚ ಅವ್ರು ನೋಡಿಕೊಂಡ್ರೆ ಅದು ಬೇರೆ, ಓಕೆ ನಾನಿನ್ನ ಹೊರಡ್ತೀನಿ ಅಂತ ಮುತ್ತುರಾಜ್ ಜ್ಯೋತಿಗೆ ಕೈ ಮುಗ್ದು ಹೋಗ್ತಾನೆ. ಹಾಗೆ ಇದು ಬಿಲ್ ಕೂಡ ಒಂದು 500 ರೂಪಾಯಿ ಇಟ್ಟು ಹೋಗ್ತಾನೆ. ಜ್ಯೋತಿಗೆ ಬೇಜಾರಾಗುತ್ತೆ, ಹಾಗೆ ಫೀಲ್ ಆಗ್ತಾಳೆ. ಅವಳ ಮುಖದಲ್ಲಿ ಗೊತ್ತಾಗುತ್ತಾ ಇರುತ್ತೆ ಎಷ್ಟು ಒಳ್ಳೆ ಹುಡುಗ, ಬಟ್ ಮದುವೆ ಸೆಟ್ ಆಗ್ತಾ ಇರಲಿಲ್ಲ ಅಂತ ಅವಳಿಗೆ ಬೇಜಾರಾಗುತ್ತೆ. ಈ ಕಡೆ ರೂಮಲ್ಲಿ ಚಂದನ ಬಟ್ಟೆ ಜೋಡಿಸ್ಕೋತಾ ಇರ್ತಾಳೆ. ಅಷ್ಟರಲ್ಲಿ ಒಳಗಡೆ ಹರಿ ಬರ್ತಾನೆ. ಚಂದನ ಜಿಪ್ ಹಾಕೋದಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ, ಬರ್ತಾ ಇರಲ್ಲ. ಹರಿ ಅದನ್ನು ಹಾಕ್ಕೊಡ್ತಾನೆ. ಹಾಗೆ ಹೇಳ್ತಾನೆ, ನಿಮಗೆ ಆರ್ಯ ಸೂಟ್ ಆಗಲ್ಲ ಮ್ಯಾಮ್, ಇನ್ನೂ ಒಳ್ಳೆ ಹುಡುಗ ಸಿಗಬೇಕಾಗಿತ್ತು ಅಂತ ಹೇಳಿ ಹೊರಟೋಗ್ತಾನೆ ಲಗೇಜ್ ತೊಗೊಂಡು. ಅಷ್ಟರಲ್ಲಿ ಚಂದನ ಯೋಚನೆ ಮಾಡ್ತಾ ಇರ್ತಾಳೆ, ಹೇಗೆ ಮದುವೆ ನಿಲ್ಲಿಸೋದು, ಹೇಗೆ ಅವಳಿಗೆ ದೊಡ್ಡ ತಲೆನೋವು ಆಗ್ಬಿಟ್ಟಿರುತ್ತೆ.
ನಿನ್ನ ಕನಸುಗಳಿಗೆ ಜಾಗ ಇಲ್ಲ ಅಂತ ಹೇಳಿರ್ತಾನೆ ನಿನ್ನೆ ದಿನ ಆರ್ಯ, ಅದನ್ನು ನೆನ್ಪು ಮಾಡ್ಕೋತಾ ಇರ್ತಾಳೆ ಚಂದನ. ಈ ಕಡೆ ಏನಾಯಿತು ಮುತ್ತುರಾಜ್ದು ಅಂತ ನೋಡೋಣ. ಮುತ್ತುರಾಜು ಮತ್ತು ಅವ್ರ ತಮ್ಮ ಮಯೂರ ಇಬ್ಬರು ಅಡ್ಡಾಡ್ಕೊಂಡು ಸೊಪ್ಪು ತರಕಾರಿ ತೊಗೊಂಡು ಬರ್ತಾ ಇರ್ತಾರೆ ಮನೆಗೆ. ಮನೆ ಡೋರ್ ಓಪನ್ ಆಗಿರೋದು ನೋಡಿ ಯಾರು ತೆಗ್ದಿರೋದು ಅಂತ ಗಾಬರಿಯಾಗಿ ಮನೆ ಒಳಗಡೆ ಬಂದು ಚೆಕ್ ಮಾಡ್ಕೋತಾರೆ. ಅವ್ರ ಅತ್ತೆ ಮಗಳು ಬಂದುಬಿಟ್ಟು ಅಡುಗೆ ಮನೆಯಲ್ಲಿ ಕೇಸರಿ ಬಾತ್ ಮಾಡ್ತಾ ಇರ್ತಾಳೆ. ಮುತ್ತುರಾಜ್ ಯಾಕೆ ಬಂದೆ, ಏನು ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ ಭಾರತಿಗೆ. ಮಾವ ನಿನಗೋಸ್ಕರ ಸ್ಪೆಷಲ್ ಕೇಸರಿ ಬಾತ್ ಮಾಡಿದ್ದೀನಿ ನೋಡು ಅಂತ ಹೇಳ್ತಾಳೆ. ಏನು ಭಾರತಿ ಎಲ್ಲ ತುಪ್ಪನೂ ಖಾಲಿ ಮಾಡಿಬಿಟ್ಟಿದೀಯಾ ಅಂತ ಮುತ್ತುರಾಜ್ ಹೇಳ್ತಾನೆ. ಹಾಗೆ ಏಲಕ್ಕಿ ಹಾಕೋದು ಮರ್ತ್ಬಿಟ್ಟಿದೀಯಾ ನೋಡು ಅಂತ ಹೇಳ್ತಾನೆ. ಆವಾಗ ಭಾರತಿ ಅದನ್ನು ಜಜ್ಜಿ ಹಾಕ್ತಾಳೆ. ಹೀಗಿರಬೇಕು ನೋಡು ಹುಡುಗ ಅಂದರೆ, ಏನಾದರೂ ಅಡುಗೆ ಗೊತ್ತಿದ್ದರೆ ನನಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾಳೆ. ಹಾಗೆ ಮುತ್ತುರಾಜ್ಗೆ ಟೇಸ್ಟ್ ಮಾಡೋದಕ್ಕೆ ಕೊಡ್ತಾಳೆ. ಬಟ್ ಮಯೂರನ್ಗೆ ಕೊಡ್ತಾನೆ. ಮಯೂರ ಚೆನ್ನಾಗಿಲ್ಲ ಅಂತ ಹೇಳಿ ಹೋಗ್ತಾನೆ. ಅಷ್ಟರೊಳಗೆ ಮುತ್ತುರಾಜ್ ಚೆನ್ನಾಗಿದೆಯಲ್ಲ ಮಯೂರ ಅಂತ ಹೇಳ್ತಾನೆ. ಅಣ್ಣ ಶಂಖದಿಂದ ಬಂದರೇ ತೀರ್ಥ ಅಂತ ಹೇಳಿ ನೀನೇ ಹೇಳಲಿ ಅಂತ ನಾನೇ ಹಾಗಂದೆ ಅಣ್ಣ ಅಂತ ಮಯೂರ ಹೇಳ್ತಾನೆ. ಭಾರತಿ thanks ಕಣೋ ಮಯೂರ ಅಂತ ಹೇಳ್ತಾಳೆ. ಮುತ್ತುರಾಜ್ ಭಾರತಿಗೆ ಒಂದು ದೊಡ್ಡ ಚಾಕ್ಲೇಟ್ ಕೊಡ್ತಾನೆ. ಅದನ್ನು ಮಯೂರ ಕಿತ್ಕೊಂಡು ಹೋಗ್ತಾನೆ. ಆವಾಗ ಭಾರತಿ ಅಂತಾಳೆ, ನಿನಗಿನ ಜಾಸ್ತಿ ಕೊಡ್ಸ್ಕೋತೀನಿ ಹೋಗೋ ನಮ್ಮ ಮಾವನ ಹತ್ರ ಅಂತ ಹೇಳ್ತಾಳೆ. ಈ ಕಡೆ ಹರಿ ದೇವ್ರನ್ನ ಬೈಕೋತಾ ಇರ್ತಾನೆ. ಯಾಕಪ್ಪ ಹೀಗೆ ಮಾಡಿದೆ, ನನಗೆ ಏನೋ ಒಳ್ಳೆಯದೇ ಆಗ್ತಾಯಿಲ್ಲ, ಎಷ್ಟು ಚೆನ್ನಾಗಿ ನಡೀತಾ ಇತ್ತು, ಎಲ್ಲ ಹಾಳು ಮಾಡಿಬಿಟ್ಟೆ, ದೇವರಿಗೆ ಬೈಕೋತಾ ಇರ್ತಾನೆ, ಶಾಪ ಹಾಕ್ಕೊತಾ ಇರ್ತಾನೆ. ಅಷ್ಟರಲ್ಲಿ ದಾಸ್ ಮತ್ತು ಅವರಪ್ಪ ಮಹಾಬಲ ಅವರು ಬಂದುಬಿಟ್ಟು ನೀನೇ ಕಂಟಿನ್ಯೂ ಮಾಡು ಡ್ರೈವರಾಗಿ, ಹೇಗಿದ್ರೂ ಚೆನ್ನಾಗೂ ಮಾತಾಡ್ತೀಯಾ ಅಂತ ಮಹಾಬಲ ಅವರು ಹೇಳಿ ಹೊರಟೋಗ್ತಾರೆ. ದಾಸ್ ಹೇಳ್ತಾನೆ, ಓಕೆನಾ ಜಾಬು ಕಂಟಿನ್ಯೂ ಮಾಡ್ತೀಯಾ ಮದುವೆ ಆಗೋವರೆಗೂ ಅಂತ ಹೇಳ್ತಾನೆ. ಓಕೆ ಸರ್ ಕಂಟಿನ್ಯೂ ಮಾಡ್ತೀನಿ ಅಂತ ಹರಿ ಹೇಳ್ಕೊತಾನೆ. ಇವಾಗ ನೋಡಿ ಹರಿ ತಮಾಷೆಯಾಗಿ ದೇವ್ರ ಹತ್ರ ಮಾತಾಡ್ಕೋತಾ ಇರ್ತಾನೆ. ಸಾರಿ ದೇವ್ರೆ, ನಿನಗೆ ಬೈದ್ಬಿಟ್ಟೆ, ನಾನು ಮನಸ್ಸಲ್ಲಿ ಏನು ಕೇಳ್ಕೊಂಡೋ ಅದನ್ನೇ ಕೊಡಿಸ್ಬಿಟ್ಟಿದೀಯಾ, ನನಗೂ ನಿನಗೂ ಕನೆಕ್ಷನ್ ಹೀಗೆ ಇರಲಿ, thanks ದೇವ್ರೇ, ಒಳ್ಳೇದಾಯಿತು ಅಂತ ಖುಷಿ ಪಡ್ತಾ ಇರ್ತಾನೆ. ಎಲ್ಲರೂ ರೆಡಿಯಾಗಿ ಕಾರಲ್ಲಿ ಹೊರಟಿರ್ತಾರೆ ಊರಿಗೆ, ಚಿಕ್ಕಮಗಳೂರಿಗೆ. ಅಷ್ಟರೊಳಗೆ ಮಹಾಬಲ ಅವ್ರು ಹೇಳ್ತಾರೆ, ಇಲ್ಲೊಂದು ಸೈಡಿಗೆ ಕೆಫೆ ಮತ್ತು ದರ್ಶಿನಿ ಬರುತ್ತಲ್ಲ, ಅಲ್ಲಿ ಒಂದು ಸ್ವಲ್ಪ ಡ್ರಾಪ್ ಮಾಡಪ್ಪ, ಅಲ್ಲಿ ತುಪ್ಪದಲ್ಲಿ ಕರೆದಿರೋ ಜಾಂಗೀರ್ ಸಿಗುತ್ತೆ, ಅದು ನನ್ನ ಮಗಳಿಗೆ ತುಂಬ ಇಷ್ಟ ಅಂತ ಹೇಳ್ತಾನೆ ಮಹಾಬಲ ಅವರು. ದಾಸ್ ಹೇಳ್ತಾನೆ, ಬೇರೆಯವ್ರ ಹತ್ರ ಈ ಥರ ಬೇರೆಯವ್ರ ಮುಂದೆ ನಮ್ಮನೆ ವಿಷಯ ಮಾತಾಡ್ತೀಯಲ್ಲ ಅಂತ ಬೈದ್ಬಿಡ್ತಾನೆ. ಮಹಾಬಲ ಅವರು ಹೇಳ್ತಾರೆ, ಸೈಡಿಗೆ ಸ್ವಲ್ಪ ಕಾರ್ ನಿಲ್ಸಪ್ಪ, ಜಾಂಗೀರ್ ತೊಗೊಂಡು ಬರ್ತೀನಿ ಅಂತ ಹೇಳಿ ಇಳಿದು ಹೊರಟೋಗ್ತಾನೆ.
ಅದಕ್ಕೆ ಕೇಳ್ತಾಳೆ, ಬಾ ಚಂದನ ವಾಶ್ರೂಮ್ಗೆ ಹೋಗ್ಬರೋಣ ಅಂತ ಕೇಳ್ತಾಳೆ. ಅದಕ್ಕೆ ಚಂದನ ಇಲ್ಲ ಅದಕ್ಕೆ ನಾನು ಇಲ್ಲೇ ಕೂತಿರ್ತೀನಿ ಅಂತ ಹೇಳ್ತಾಳೆ. ಅಷ್ಟರೊಳಗೆ ಕಾರಲ್ಲಿ ಹರಿ ಮತ್ತು ಚಂದನ ಅಷ್ಟೇ ಇರ್ತಾರೆ. ಈ ಹರಿ ಸ್ಟಾರ್ಟ್ ಮಾಡ್ಕೋತಾನೆ ಬಿಲ್ಡಪ್ನ. ಮೇಡಮ್ ನಿಮ್ಮದು ನಾಳೆ ರಿಜಿಸ್ಟರ್ ಮ್ಯಾರೇಜು ಕ್ಯಾನ್ಸಲ್ ಆಗುತ್ತೆ ನೋಡಿ ಅಂತ ಹೇಳ್ತಾನೆ. ಅದಕ್ಕೆ ಚಂದನ ಹೇಳ್ತಾಳೆ, ಹೇಗೆ ಹೇಳ್ತೀಯ ನೀನು, ಯಾವುದು ಇದರಿಂದ ಹೇಳ್ತಾ ಇದೀಯಾ, ಹೇಗೆ ಕ್ಯಾನ್ಸಲ್ ಆಗುತ್ತೆ ಅಂತ ಕೇಳ್ತಾಳೆ ಚಂದನ. ಅದಕ್ಕೆ ಹರಿ ಹೇಳ್ತಾನೆ, ನೋಡಿ ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗೋದು, ನೀವು ಅಂದ್ಕೊಂಡಂಗೆ ಆಗುತ್ತೆ ನೋಡಿ ನಾಳೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಈ ಸಂಚಿಕೆನ ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ರಿಜಿಸ್ಟರ್ ಮ್ಯಾರೇಜ್ ಹೇಗೆ ನಿಲ್ಲುತ್ತೆ ಅಂತ ನೋಡೋಣಂತೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆದ ತಿರುವುಗಳಿವೆ, ಮಿಸ್ ಮಾಡಬೇಡಿ. ನೆಕ್ಸ್ಟ್ ಸಂಚಿಕೆನ ಕಾದು ನೋಡಿ, ಬೇಗ ಹಾಕ್ತೀನಿ. ಅಲ್ಲಿವರೆಗೂ ಎಲ್ರಿಗೂ thanks. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ, ಸಪೋರ್ಟ್ ಮಾಡಿದ್ದಕ್ಕೆ thanks. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.